ನನ್ನ ಹೆಸರು ಚೈತ್ರ, ಬ್ಯಾಂಗ್ಳೂರಿಂದ ಬರ್ತಾ ಇರೋದು. ಸೊ ಅಂದರೆ ಇದು ಲೈಕ್ ಆಫೀಸ್ ಪ್ರಾಬ್ಲಮ್ ಇತ್ತು. ಇಲ್ಲಿ ನಾನು ಒನ್ ಆಫ್ my colleague ಹೇಳಿದ್ರು, ಸಜೆಸ್ಟ್ ಮಾಡಿದ್ರು, ಇಲ್ಲಿ ಬನ್ನಿ ಸಾಲ್ವ್ ಆಗುತ್ತೆ. ಸೊ ಬಂದೆ. ಇವಾಗ ನನಗೆ ಪ್ರೆಷರ್ ತುಂಬ ಇತ್ತು, ಕೆಲಸ ಕಳ್ಕೊಳ್ಳೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಇವಾಗ ಪರವಾಗಿಲ್ಲ, ಆಫೀಸಲ್ಲಿ ಚೆನ್ನಾಗಾಗಿದೆ. ಆ್ಯಂಡ್ ಅಂದರೆ ಲೈಕ್ ಕೆಲಸ ತುಂಬ ಮೇಯ್ನ್ ಇತ್ತು ನನಗೆ, ಅದು ಬಿಟ್ಟು ಬೇರೆ ಯಾವುದು ಇರಲಿಲ್ಲ. ಮೇಯ್ನ್ ಅದಿದ್ರೇನೆ ಲೈಫು ಅನ್ನೋ ಥರ ಇದೆ. ಸೊ ಈಗ ಪರವಾಗಿಲ್ಲ. ಪರ್ಸ್ನಲ್ ಲೈಫಲ್ಲಿ ತುಂಬ ಇಶ್ಯೂಸ್ ಇತ್ತು, ಅದು ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ. ಮತ್ತೆ ಇನ್ನೊಂದೇನಂದ್ರೆ, ಏ, ತುಂಬಾ ಸಲ ಬರ್ಬೇಕು ಅನ್ಕೊಂಡಿದ್ದೆ. ಫಸ್ಟ್ ಟೈಮ್ ಬಂದೋದ್ಮೇಲೆ ಆಗ್ಲಿಲ್ಲ, ಆಗಿರ್ಲಿಲ್ಲ. ಆಮೇಲೆ ಅನ್ಕೊಂಡ್ ಅನ್ಕೊಂಡ್ ಬರಕ್ಕಾಗಿಲ್ಲ ಅಂತ ಲೈಕ್ ಒಂದಿನ ದೇವ್ರ ಕನ್ಸಲ್ಲೇ ಬಂದಿತ್ತು ನನ್ಗೆ. ಸೊ ಹಾಗಾಗಿ ಇಲ್ಲ, ನಾನು ಹೋಗ್ಲೇಬೇಕು, ಏನೋ ಸಮಥಿಂಗ್ ಏನೋ it's powerful ಅಂತ ಅನ್ಸಿದ್ಮೇಲೆ ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾ ಇದೀನಿ. ಹಾ ಹಾ ಬಂದಿ ಲೈಕ್ ಅವರು ಇಲ್ಲಿ ದೇವ್ರು ಎತ್ತುತ್ತಾರಲ್ವಾ, ಆಗ ಇದ್ ಬರುತ್ತಲ್ವಾ ದೇವ್ರದ್ದು ಆ ವಾಗ್ದಾನ ಬರುತ್ತಲ್ವಾ, ಆ ತರ ಕನ್ಸ್ ಬಿತ್ತು. ಆಕ್ಚುಲಿ ನಾನು ಅದ್ ಯಾವತ್ತೂ ನೋಡಿಲ್ಲ. ಸೊ ಹಂಗ್ ಬಿದ್ಮೇಲೆ ಇಲ್ಲ ಏನೋ ಪವರ್ ಇದೆ, ನಾನು ಫಸ್ಟ್ ಟೈಮ್ ಬಂದಾಗ ಏನೋ ಅನ್ಕೊಂಡಿರ್ಲಿಲ್ಲ ಏನೋ ಆಗತ್ತೆ ಅಂತ. ಆ ತರ ಆದ್ಮೇಲೆ so I am continuously coming, ಬರ್ತಾ ಇದ್ದೀನಿ.